News12Kannada ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ರಮ್ಯಾ. ಇವತ್ತಿನ ಮುಖ್ಯಾಂಶಗಳು. Lakshmesh sir, PWD vigilance EE Bengaluru ಇವರ ನಿವೃತ್ತಿ ದಿನ ಶುಭಾಶಯಗಳನ್ನು News12Kannada ವತಿಯಿಂದ ಚೇರ್ಮನ್ ರಾದ ಮಧುಕರ್ ರವರು ಮತ್ತು ಇತರರು ಲಕ್ಷ್ಮೇಶ್ ರವರಿಗೆ ಅಭಿನಂದನೆಗಳನ್ನು ತಿಳಿಸಿದರು.
ಜೂನ್ 3ರಂದು ನಡೆಯಲಿರುವ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಮರಿತಿಬ್ಬೇಗೌಡ ಅವರಿಗೆ ಶಿಕ್ಷಕ ಬಂಧುಗಳು ಪ್ರಥಮ ಪ್ರಾಶಸ್ತ್ಯದ ಮತ ನೀಡಿ ಬೆಂಬಲಿಸಬೇಕು ಅಂತ ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಾಯಕತ್ವದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಮರಿತಿಬ್ಬೇಗೌಡರನ್ನ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ ಎಂದರು. ಮೈಸೂರು, ಚಾಮರಾಜನಗರದಲ್ಲಿ ಸಚಿವ ಮಹದೇವಪ್ಪ ಅವರ ನೇತೃತ್ವದಲ್ಲಿ ಪ್ರಚಾರ ಕಾರ್ಯ ನಡೀತಾ ಇದೆ. ಅಲ್ಲದೆ ಮಂಡ್ಯದಲ್ಲಿಯೂ ಎಲ್ಲರ ಸಹಕಾರದಿಂದ ಪ್ರಚಾರ ಕಾರ್ಯ ನಡೆಯುತ್ತಿದೆ ಎಂದರು. ಯಾವುದೇ ಒಂದು ಸಣ್ಣ ಭಿನ್ನಾಭಿಪ್ರಾಯ ಇಲ್ಲದಂತೆ ಪಕ್ಷ ಈ ಚುನಾವಣೆಯನ್ನ ನಡೆಸ್ತಾ ಇದೆ. ಈಗಾಗಲೇ ಹಳೆ ಪಿಂಚಣಿ ಯೋಜನೆ ಮತ್ತು ನೂತನ ಪಿಂಚಣಿ ಯೋಜನೆ ಸಮಸ್ಯೆಯನ್ನ ಬಗೆಹರಿಸುವುದಾಗಿ ಭರವಸೆ ನೀಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಈ ಸಮಸ್ಯೆಯನ್ನ ನಿವಾರಿಸಲಾಗುತ್ತೆ ಎಂದರು. 5 ಗ್ಯಾರಂಟಿಗಳ ಜೊತೆಗೆ ಸರ್ಕಾರ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಮಂಡ್ಯದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಸ್ಥಾಪನೆ ಮಾಡೋದಕ್ಕೆ ಚಿಂತನೆಯನ್ನ ನಡೆಸಲಾಗಿದೆ ಎಂದರು. ಮರಿತಿಬ್ಬೇಗೌಡರು ಎಲ್ಲವನ್ನ ಮೀರಿ ಉತ್ತಮ ಕೆಲಸ ಮಾಡಿದ್ದಾರೆ. ಇವರು ಗೆದ್ರೆ ವಿಧಾನ ಪರಿಷತ್ನಲ್ಲಿ ಮಧು ಜಿ ಮಾದೇಗೌಡ ಅವರ ಜೊತೆ ಕೆಲಸ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಆದ್ದರಿಂದ ಶಿಕ್ಷಕ ಬಂಧುಗಳು ಮರಿತಿಬ್ಬೇಗೌಡ ಅವರಿಗೆ ಮೊದಲ ಪ್ರಾಶಸ್ತ್ಯದ ಮತ ನೀಡುವಂತೆ ಮನವಿ ಮಾಡಿದ್ರು.
ಈಗ ನಿಮಗೆ ಎರಡು ಕ್ಯಾಂಡಿಡೇಟ್, ಉಳಿದಂತೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಇದ್ದಾರೆ. ಆದರೆ ಭಾಳ ಪ್ರಮುಖವಾಗಿ ಮೂರು ಪಕ್ಷ ಇದೆ ರಾಜ್ಯದಲ್ಲಿ. ಅದರಲ್ಲಿ ಎರಡು ಪಕ್ಷ ಒಂದಾಗಿದೆ, BJP ಮತ್ತು ಜನತಾದಳ. ಕಾಂಗ್ರೆಸ್ ಎರಡು ಅಭ್ಯರ್ಥಿಗಳಿದ್ದಾರೆ. ಒಂದು ಒಬ್ಬ ಉದ್ಯಮಿ ಜನತಾದಳದ ಅಭ್ಯರ್ಥಿಯಾಗಿದ್ದಾರೆ. ನಮ್ಮ ಅಭ್ಯರ್ಥಿ 4 ಬಾರಿ ಗೆದ್ದು 5ನೇ ಚುನಾವಣೆಗೆ ಮತದಾರರ ಮುಂದೆ ಹೋಗಿರ್ತಕ್ಕಂಥವ್ರು ಮತ್ತು ಈ ಕ್ಷೇತ್ರದಲ್ಲಿ ಭಾಳ ಸುದೀರ್ಘ ಅನುಭವ ಇರ್ತಕ್ಕಂಥವ್ರು ಮತ್ತು ಈ ಕ್ಷೇತ್ರದ ಮತದಾರರು ಮತ್ತು ಕ್ಷೇತ್ರದ ಎಲ್ಲ ಬೇಡಿಕೆಗಳನ್ನ, ಸಮಸ್ಯೆಗಳನ್ನ ಭಾಳ ಯಶಸ್ವಿಯಾಗಿ ಸರ್ಕಾರದ ಮುಂದೆ, ಇಲಾಖೆ ಮುಂದೆ, ಅಧಿಕಾರಿಗಳ ಮುಂದೆ ಮಂಡಿಸ್ತಕ್ಕಂಥ, ನ್ಯಾಯ ಕೊಡಿಸ್ತಕ್ಕಂಥ ಭಾಳಷ್ಟು ಸಮರ್ಥರಿದ್ದಾರೆ ಮತ್ತು ಅವರಿಗೆ ಅನುಭವ ಮತ್ತು ಪ್ರಾಮಾಣಿಕತೆ ಎಲ್ಲೂ ಇರೋದ್ರಿಂದ ಬಟ್ ಅವರ ನಾವು ಏನು ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ವಿ ನಮ್ಮ ಪಕ್ಷ ಸಿದ್ದರಾಮಯ್ಯನವರು, DK Shivakumar ಅವರು, ಖರ್ಗೆಯವರ ನಾಯಕತ್ವದಲ್ಲಿ, ರಾಹುಲ್ ಗಾಂಧಿಯವರ ನಾಯಕತ್ವದಲ್ಲಿ ನಮಗೆ ಈ ಚುನಾವಣೆ ಗೆಲುವು ಬಹುತೇಕ ಯಾವುದೇ ಆತಂಕ ಇಲ್ಲದಲೇ ಭಾಳ ಜನರ ಅಭಿಪ್ರಾಯ, ಮತದಾರರ ಅಭಿಪ್ರಾಯ ಇದೆ. ಆದರೂ ಸಹ ಮತದಾನವನ್ನು ನಡೆಯೋದಕ್ಕಿಂತ ಮುಂಚಿತವಾಗಿ ಮತವನ್ನು ಕೇಳ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ, ಅಭ್ಯರ್ಥಿಗಳ ಕರ್ತವ್ಯ. ಅದರಿಂದ ಈಗಾಗಲೇ ನಮ್ಮ 4 ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆಯಲ್ಲಿ ರಾಜಣ್ಣವರ ಮತ್ತು ಪಕ್ಷದ ನಾಯಕತ್ವದಲ್ಲಿ ಭಾಳ ಗಂಭೀರವಾಗಿ ಚುನಾವಣೆ ಪ್ರಚಾರ ನಡೀತಾ ಇದೆ. ಮೈಸೂರಿನಲ್ಲಿ ಸಂಪೂರ್ಣವಾಗಿ ಮಹದೇವಪ್ಪನವರು, ವೆಂಕಟೇಶಣ್ಣವರು ಇಬ್ಬರು ಚಾಮರಾಜನಗರ, ಮೈಸೂರಿನ ಮತ್ತು ಎಲ್ಲ ಶಾಸಕರು ಮತ್ತು ಪಕ್ಷದ ಎಲ್ಲ ಮುಖಂಡರು, ಪದಾಧಿಕಾರಿಗಳು ಭಾಳ ಯಶಸ್ವಿಯಾಗಿ ಮೈಸೂರು, ಚಾಮರಾಜನಗರ ಜಿಲ್ಲೆಯಲ್ಲಿ ಚುನಾವಣೆ ನಡೀತಾ ಇದೆ. ಮಂಡ್ಯದಲ್ಲೂ ಸಹ ಪಕ್ಷ ಮತ್ತು ಮಂತ್ರಿಗಳು, ಶಾಸಕರು ಮತ್ತು ಪಕ್ಷದ ಮುಖಂಡರೆಲ್ಲರೂ ಭಾಳ ಗಂಭೀರವಾಗಿ ಚುನಾವಣೆಯ ಜವಾಬ್ದಾರಿಯನ್ನು ಹೊತ್ತು ಜವಾಬ್ದಾರಿ ನಡೀತಾ ಇದೆ. 3ನೇ ತಾರೀಕು ಬಹುಶಃ ನಾವು ಎಲ್ಲ ಚುನಾವಣೆನ ಈ ರಾಜ್ಯದ, ಅದರಲ್ಲೂ ಮೈಸೂರು ಭಾಗದ ಸಾರ್ವಜನಿಕರು ಸಹ ನಮಗೆ ಸಂಪೂರ್ಣ ಬೆಂಬಲವನ್ನು ಕೊಟ್ಕೊಂಬಂದಿದ್ದಾರೆ. ನಮಗೆ ಒಂದು ಕಡೆ ಮೈಸೂರು ಡಿವಿಷನಲ್ಲಿ ಮುಖ್ಯಮಂತ್ರಿಯವರೇ ಇರೋದ್ರಿಂದ ಅದು ಒಂದು ರೀತಿ ನಮ್ಮೆಲ್ರಿಗೂ ಸಹ ಅವರ ಒಂದು ಶಕ್ತಿನೇ ನಮ್ಮ ಪಕ್ಷಕ್ಕೆ ಹೆಚ್ಚಿನ ಪ್ರಮಾಣದ ಒಂದು ಸ್ಟ್ರೆಂತ್ ಅಂತ ಅನ್ಕೋತೀವಿ. ಜೊತೆಗೆ ಪಕ್ಕದ ಜಿಲ್ಲೆ ಅಧ್ಯಕ್ಷರಾದಂಥ ಶಿವಕುಮಾರರು, DK ಶಿವಕುಮಾರರು ಮತ್ತು ಉಪಮುಖ್ಯಮಂತ್ರಿಗಳು ಅವ್ರದ್ದು ಸಹ ರಾಮನಗರ ಜಿಲ್ಲೆ, ಮೈಸೂರು ವಿಭಾಗ ಅಲ್ಲದೆ ಇದ್ದರೂ ರಾಮನಗರ ಜಿಲ್ಲೆ ಭಾಳ ಹತ್ತಿರವಾದ ಜಿಲ್ಲೆ. ಹಾಗಾಗಿ ಇಬ್ಬರ ಪ್ರಭಾವನೂ ಸಹ ಮೈಸೂರು ವಿಭಾಗದ ಮೇಲೆ ಇರುತ್ತೆ. ಸೊ ನಾವು ಸಹ ಸರ್ಕಾರ ಮತ್ತು ಪಕ್ಷ ಅನೇಕ ವರ್ಷಗಳಿಗೆ ಹಿಂದಿನ ಹೋಲಿಕೆ ಮಾಡಿದಾಗ ಯಾವುದೇ ಚುನಾವಣೆನ 4 ಜಿಲ್ಲೆಯಲ್ಲಿ ಸಣ್ಣ ಭಿನ್ನಾಭಿಪ್ರಾಯ ಇಲ್ಲದೆ ಪಕ್ಷ ಮತ್ತು ಶಾಸಕರು, ಸರ್ಕಾರ ಒಟ್ಟಿಗೆ ಮಾಡ್ತಕ್ಕಂಥ ವಾತಾವರಣ ಏನಾದ್ರು ಇದ್ದರೆ ಇತ್ತೀಚಿನ ಒಂದು ವರ್ಷದಲ್ಲಿ ಸೊ ಯಾವುದೇ ಒಂದು ಸಣ್ಣ ಒಂದು ಡಿಫರೆನ್ಸ್ ಇಲ್ಲದಲ್ಲೇ ಚುನಾವಣೆನ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ಬಹುಶಃ ಒಂದು ಶಿಕ್ಷಕರ ಕ್ಷೇತ್ರಕ್ಕೆ, ನೌಕರರ ಕ್ಷೇತ್ರಕ್ಕೆ ಏನು OPS ಮತ್ತು NPSನ್ನು ನಾವು ಭರವಸೆ ಕೊಟ್ಟಿದ್ದೋ ಅದನ್ನು ಆದಷ್ಟು ತಕ್ಷಣ ನಮ್ಮ ಪ್ರಣಾಳಿಕೆಯಲ್ಲೂ ಘೋಷಣೆ ಆಗಿರೋದ್ರಿಂದ ಕಾನೂನಾತ್ಮಕವಾಗಿ ಒಂದಷ್ಟು ಚರ್ಚೆ ಆಗಬೇಕಾಗಿರೋದು ಬಾಕಿ ಇದೆ. ಅದನ್ನು ನಾವು ಬಗೆಹರಿಸ್ತಕ್ಕಂಥ ರೀತಿಯಲ್ಲಿ ಆದಷ್ಟು ಬೇಗ ಹೆಜ್ಜೆ ಇಡ್ತೀವಿ. ಜೊತೆಗೆ 7ನೇ ಆಯೋಗ, 7th pay commission, so June end ಒಳಗಡೆ ಜಾರಿಗೆ ತರ್ತೀವಿ ಅನ್ನೋ ಭರವಸೆಯನ್ನು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸರ್ಕಾರ ತೀರ್ಮಾನ ತಗೊಂಡಿದೆ. ಇವೆರಡೂ ಸಹ ನೌಕರರಿಗೆ, ಶಿಕ್ಷಕರಿಗೆ ತುಂಬ ಆದ್ಯತೆ ಮೇಲೆ ಆಗಬೇಕಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಅವೆರಡರ ಜೊತೆಗೆ ನಾವು ಸಾರ್ವಜನಿಕವಾಗಿ ಒಂದು ವರ್ಷದಲ್ಲಿ ಅನೇಕ 5 ಗ್ಯಾರಂಟಿಗಳ ಜೊತೆಗೆ ಅನೇಕ ಉತ್ತಮವಾದಂಥ ಯೋಜನೆಗಳು ಕೊಡೋದ್ರ ಜೊತೆಗೆ ಅನೇಕ ಅಭಿವೃದ್ಧಿ ಕೆಲಸಕ್ಕೂ ಸಹ ನಾವು ಕೈಗೊಂಡಿದ್ದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಶಾಸಕ ರವಿಕುಮಾರ್ ಗೌಡ ಗಣಿಗ, ಮಾಜಿ ಶಾಸಕ ಎಂ ಶ್ರೀನಿವಾಸ್, ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಗಂಗಾಧರ್, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಅಂಜನಾ ಶ್ರೀಕಾಂತ್, ಹಿರಿಯ ಕಾಂಗ್ರೆಸ್ ಮುಖಂಡ ರುದ್ರಪ್ಪ, ಶ್ರೀಧರ್ ಉಪಸ್ಥಿತರಿದ್ದರು.